ನೆಕ್ಸ್ಟ್ ಇವಾಗಿಂದ ಅನನ್ಯ ಅಮೂಲ್ಯಂದೇ ಹಾವಳಿ. ಗಿಫ್ಟ್ ಕೊಡಂಗಿದ್ರೆ ಕೊಟ್ಬಿಡ್ರಿ ಈರಾ.
ಯೋ ಯೋ ಮಾಡ್ತೀನಿ.
ಫ್ಯಾಷನ್ ಡಿಸೈನರ್ ಜ್ಯೋತಿ ಕಲಿಬೇಡ ಅನ್ನಕೊಂತಾಳಂತ. ಎದಕ್ ಮಮ್ಮಿ?
ರೊಟ್ಟಿ.
ಖುಷಿ ಆತ ಬಂದಿದ್ದೆ. ನನ್ನ ರೊಟೀನ್ಗೆ ಮತ್ತೆ ಮತ್ತೆ ವಾಪಸ್.
ಹೆಚ್ಚಿನ ಕಣ್ಣ ಏನ ನಿನ್ನ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿ ಬಿಡ.
ನಾ ಊರಿಗೆ ಹೋದಾಗ ನನ್ನ ಮಿಸ್ ಮಾಡ್ಕೊಂಡ್ರೆ.
ಊರಿಗೆ ಹೋಗಿದ್ದಕ್ಕೆ ನಾನು ಹೇಳಕ್ಕಾಗಲಿಲ್ಲ. ಸೊ ಬಟ್ ನಾನು ಸಂಡೇ.
ಗೈಸ್ ನೋಡ್ರಿ, finally ಇವಾಗ ಊರಿಗೆ ಆಮೇಲೆ 3 ಗಂಟೆ ಆಗ್ಬಿಟ್ಟೈತಿ. ತಡಕ್ಕಿಲ್ಲ ಟೈಮ್ ಆಗಕ್ಕೆ ಕುಂತ್ಬಿಟ್ಟೈತಿ ಗೈಸ್. ಇವಾಗ ಮತ್ತೆ ಊರಿಗೆ ಹೋಗಕ್ಕೆ ಆಲ್ರೆಡಿ ಮತ್ತೆ ರೆಡಿ ಆಗ್ಬಿಟ್ಟೆ. ಸಾವು ನಾನು ಸೇರಿ ಒಂದು ಬ್ಲಾಗ್ ಮಾಡಿದ್ದೀವಿ ಗೈಸ್. ಎಲ್ಲರೂ ಒಂದು ಬ್ಲಾಗ್ನಾಗ ಸಾವಿತ್ರಿದು LLB fees ಎಷ್ಟು ಅದು ಇದು ಅಂತ ಸ್ವಲ್ಪ ಕ್ವಶನ್ ಮಾಡಿದ್ರಿ. ಆಮೇಲೆ ಮತ್ತೆ ಊರಿಗೆ ಹೋದ್ಮೇಲೆ ಮಾಡೋಕ್ಕಾಗಲ್ಲ ಅಂತೇಳಿ ಕೋಳಿ ಇವಾಗ ಬೆಳಕಾಗಿತ್ತು ಕೋಳಿಗೆ, ಅದಕ್ಕೋಸ್ಕರ ಆ ಬ್ಲಾಗ್ ಮಾಡ್ಕೊಂಡು ಇಟ್ಕೊಂಡೆ ಗೈಸ್. ಹಾಕಿದ್ರಾಯ್ತು ಊರಿಗೆ ಹೋದ್ಮೇಲೆ ಅಂತೇಳಿ. ಅಲ್ಲಿ ಯಾರಾದರೂ ಕ್ವಶನ್ಸ್ ಕೇಳಿದ್ರೆ ಆ ವಿಡಿಯೋನ ನೋಡಿ ಗೈಸ್. ಇವಾಗ ವೀರು ಏನೋ ಹೊರಗಡೆ ಹೋಗಿದ್ದೀನಿ ಅಂತ ಹೇಳಿದಾನ. ರೆಡಿಯಾಗಿ ನಿಂತಿದ್ದೀನಿ. ಒಂದು 4 o'clock ಮೇಲೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಮ್ ತಡ್ರಿ, ಹೋದ್ಮೇಲೆ ನಮ್ಮ ಅನನ್ಯ ಅಮೂಲ್ಯ ಹೇಳಿದ್ದೀನಿ ಬರ್ತೀನಂತ ಹೇಳಿದ್ದೀನಿ ಮನ್ಯಾಗ. ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬರ್ರಿ ಬ್ಲಾಗ್ನಾಗ. ಆದ್ರೆ ತೋರಿಸ್ತೀನಿ, ಯಾರನ್ನ ಇದ್ದರೆ ತೋರ್ಸೋಕ್ಕಾಗಲ್ಲ. ನೆಕ್ಸ್ಟ್ ಡೇ ಇವಾಗ ಇನ್ಮೇಲಿಂದ ಅನನ್ಯ ಅಮೂಲ್ಯ ಬರ್ತಾರ್ರಿ ಬ್ಲಾಗ್ನಾಗ. ಎಲ್ಲರೂ ಅನನ್ಯ ಅಮೂಲ್ಯನ ತೋರಿಸ್ರಿ, ಅವ್ರನ್ನ ಮಿಸ್ ಮಾಡ್ಕೊಳಕಂತೀವಿ ಅಂತ ಹೇಳಿದ್ರಿ. ನೆಕ್ಸ್ಟ್ ಇವಾಗಿಂದ ಅನನ್ಯ ಅಮೂಲ್ಯಂದೇ ಹಾವಳಿ ಬ್ಲಾಗ್ನಾಗ. ಹಾಗೆ ವಿಡಿಯೋನ ನೋಡ್ತಾ ಇರ್ರಿ. ನೋಡ್ರಿ ಈ ಡ್ರೆಸ್ ಹಾಕೊಂಡಿದ್ವಿ. ಅದಕ್ಕೆ ಇಲ್ಲಿ ಕಾಣ್ತಿ ಫ್ರಂಟ್ ಕ್ಯಾಮ್ರಾ ಇದು. ಹಿಂಗಂತ ಕೈ ಮುಗಿಯೋದು ಮಾಡಕಂತ ನಿಂದ ನನಗೆ ಹಿಂದ್ಲಾಶಿ ನಿಂತ ಹಂಗೇನು ಗೊತ್ತಾಗಲ್ಲ ಅನ್ಕೊಂಡ ಗಾಯ್ಸ್. ಓಕೆ ಗಾಯ್ಸ್, ಇವಾಗ 4:30 ಆಗಿದೆ ಟೈಮು. ಇವಾಗ ಇಲ್ಲಿಂದ ಹಾಫ್ ಆನ್ ಅವರ್ ಅಷ್ಟೇ ಐತಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಡುತ್ತೇನೆ ಗಾಯ್ಸ್. ಏನಾದರೂ ಗಿಫ್ಟ್ ಕೊಡಂಗಿದ್ರೆ ಕೊಟ್ಬಿಡ್ರಿ ಈರಾ. ನೀನೆಲ್ಲ ಓದ್ ನನಗೆ ಹೇಳಕುಂತಿಯಲ್ಲ. ಹಾಂ ಓಕೆ ಗೈಸ್, ನೋಡ್ರಿ ನಮ್ಮ ಬೆಕ್ಕು ನನಗೆ ಎಷ್ಟು ಕಾಟ ಕೊಡ್ತಿತ್ತು. ಇವಾಗ ಎಷ್ಟು ಬಿಟ್ಟುಂಟಿ ನೋಡ್ರಿ ಅದನ್ನ. ರೇಷಿ ಬಾಯ್, ರೇಷು, ರೇಷ್ಮಾ ಬಾಯ್ ಬಾಯ್. ನಾವು ಹೋದ್ಮೇಲೆ ಫುಲ್ ಪಾರ್ಟಿ.
ಯೋ ಯೋ ಮಾಡ್ತೀನಿ.
ಮಮ್ಮಿಗೆ ಮಾಡಿಸಿ. ಅಯ್ಯೋ
ಏ ಮಮ್ಮಿ ಮಾಡಿ ಯೋ ಯೋ. ಏ ಅಣ್ಣ ಆಕೆ ಮಾಡ್ತಾಳ.
ನಂಗೆ ಮಾಡಕ್ ಇಲ್ಲಾಂದ್ರೆ ಮಾಡ್ತಿದ್ದೇನ, ಮಾಡ್ತಿದ್ದೆ.
ಮಾಡ್ತಿದ್ದೆ ನಾನೇ.
ನಾ ಹೋಗಿ ಅಂತ ಯೋಯೋ ಮಾಡ್ತೇನೆ. ಯೋಯೋ ಅಂದ್ರೆ ಏನಂತ ಮಾಡಿದ್ದಿ?
ಗೊತ್ತಿಲ್ಲ.
ಫ್ರೆಂಡ್ಸ್, ಈಕೇನಾರ ಗಾಡಿ ಹೊಡಿಯಕ್ ಬಂದಿತ್ತಂದ್ರೆ ಈಕೆ ನಾನು ಕರ್ಕೊಂಡು ಹೋಗಿದ್ಲಂತ.
ನಿನಗೆ ಇದಕ್ಕಂತ
ಅಂದ್ರೆ ಈಕೇನ ಬರ್ತಿರ್ಲಿಲ್ಲ ಅಂತ ನಮ್ಗೆ ಹೊಡ್ಯಕ್ ಬಂದಿತ್ತಂದ್ರ.
ಬರ್ತಿದ್ದಿಲ್ಲ ಅನ್ನ ಬರ್ತಿದ್ದಿಲ್ಲ. ಎದಕ್ಕೆ ಹೇಳು?
ನನ್ ಮೇಲೆ ನಂಬಿಕೆ.
Yes, absolutely.
ಮನೆ
ಬಾಯ್ ಕರುಣಾಯಿ.
ಇನ್ನ ಕಲ್ತ್ಲ ಅಂದ್ರ ಬರೇ ಒಟ್ಟ ಕುಂದ್ರಗೊಡಲ್ಲ ನೋಡ್. ಆಕೆನ್ ಟ್ರಿಪ್ ಈಕೆನ್ ಟ್ರಿಪ್ ಬರ್ರಿ ಬರ್ರಿ.
ಅಲ್ಲಿ ಬಾ ಇಲ್ಲಿ ಬಾ ಅಂತೇಳಿ ಸಾವಿತ್ರನ್ ಕಲತ್ರೇನ ಮುಗೀತ್.
ಅದಕ್ಕ ನಾ ಎಂಬ್ರಾಯ್ಡಿಂಗ್ ಕಲಿ, ಅದಕ್ಕ ಡಿಸೈನ್ ವರ್ಕ್ ಕಲಿಬೇಡವ ಅಂತ ನಾನು ಎದಕ್ ಅನ್ನಕುಂತೀನಿ, ಇದಕ್ಕ ನೋಡ್ರಿ.
ಗೈಸ್, ನಾ ಯಾಕೆ ಹಿಂಗ್ ಬಿಟ್ಕೊಂಡಿದ್ದೀನಿ ಹೇಳಿ? ಕಟಿಂಗ್ ಮಾಡಿಸಿದೀನಿ ಅಂತ ಗೊತ್ತಾಗ್ಲಿ ಅಂತ ಬಿಟ್ಟಿರೋದು.
ಜೊತೆವನ್ನ
ಡಿಸೈನ್ ವರ್ಕ್ ಕಲಿಬೇಡ ಅಂತ ಅಂತೀನಿ.
ಫ್ಯಾಷನ್ ಡಿಸೈನರ್ ಜ್ಯೋತಿ ಕಲಿಬೇಡ ಅನ್ನಕೊಂತಾಳಂತ. ಎದಕ್ ಮಮ್ಮಿ?
ಬೇಡ, ನಾನು
ಜ್ಯೋತಿ ಕಲಿತ್ರ ಗಂಟು ಬೀಳಲ್ಲ, ಆಕೇನ ಬೇಕಾದ್ರೆ ಮಾಡ್ಕೊಡ್ತಾ ಇಲ್ಲ ಬಿಡ್ತಾ.
ಬರೇ ನೀವು ಮಾಡ್ಕೊಡ್ರಿ, ನೀವು ಹಾಕೊಡ್ರಿ.
ಆಕಿ ಧಾರಾಳ ಮನಸ್ಸಿಲ್ಲ ಅಷ್ಟು ಜೊತೆ ಒಂದು ಸಾವಿತ್ರ ಒಂದಿದ್ದಷ್ಟು.
ಒಟ್ಟ ಯಾರು ಬೇಡ ನಾವು ಅನ್ನಕತ್ತೀವಿ ನೋಡ್ರಿ. ಇನ್ನ ಓದಲಿ.
ಏ ಬಿಡ ಮಮ್ಮಿ,
ಮತ್ತೆಲ್ಲ ಟ್ರಿಪ್ ಇದಕ್ಕೆ ಹೋಗ್ಯಾನ ಬಾಡಿಗೆ
ಓವರ್ ಆಕ್ಟಿಂಗ್ ಮಾಡ್ಬಿಡ್ತೀನಿ. ಐರಾ ಬರೋದ
ಇವು ಫೋರ್ ಐತಲ್ಲಪ್ಪ ಗಣ್ಣದೊಡ್ಡ ಬೇಷಾದ ನೋಡಿ.
ನೋಡ್ರಿ. ಹೋದ್ಮೇಲೆ ಅವ್ರ ರಿಯಾಕ್ಷನ್ ಕ್ಯಾಪ್ಚರ್ ಮಾಡಕ್ಕಾಗತ್ತಿಲ್ಲ, ಗೊತ್ತಿಲ್ಲ ಗಾಯ್ಸ್, ಯಾಕಂದ್ರೆ ಎಲ್ಲಾರು ಇರ್ತಾರ ಮನ್ಯಾಗ.
ಅದಕ್ಕೆ ಅಡ್ವಾನ್ಸ್ ಆಕ್ಟಿಂಗ್ ಮಾಡ್ಬಿಡ್ತೀನಿ.
ಅವ
ಹೋಗ್ಲಿ ಬಿಡು, ಹಂಗ ಅನ್ಬೇಡ,
ಅಕ್ಕ ಹುಷಾರು.
ಹಂಗ ಅನ್ಬೇಡ.
ಓಕೆ, ಬಾಯ್ ಬಾಯ್.
ನೋಡ್ರಿ ಕೊಕ್ಕಳಂತ ಜ್ಯೋತಿ.
ಟೈಮ್ ಆಗೈತಲ್ಲ.
ಬಿಡಕ್ ಬರಕಂತಾರ ಸನ್ಮಾನ.
ಬ್ಯಾಗ್ ಇಟ್ಕೋಬೇಕಮ್ಮ.
ಗಾಡಿ ಗಿಡಿ ಅಳ್ಳಾಡಿಸ್ತಾಳ, ನೀವು ಹುಷಾರ. ಏನು
ಇಷ್ಟ ಅಲ್ಲ? ಓಕೆ.
ಇದು ಇನ್ನೊಂದ್ ಐತಲ್ಲಿ ಚೀಲ.
ಯಾಕೆ?
ರೊಟ್ಟಿ, ಆ ರೊಟ್ಟಿ ತಗೊಂಡಿಲ್ಲ ಇನ್ನೊಂದಷ್ಟು. ಅದೇ ನಮ್ಮ ಮಮ್ಮಿ ಶೇಂಗಾ ಅದು ಏನೇನ ಕೊಟ್ಟಾಳ ಗಾಯ್ಸ್
ಜ್ಯೋತಿ ಟೈಮ್ ಆಗೈತಿ ನೋಡ್ರಿ, ಆಟೋ
ಬುಲೆಟ್ ಬಂಡಕ್ಕಿ ಒಟ್ಟು.
ನಮ್ಮ ಮಮ್ಮಿ. ನೋಡ್ರಿ, ಇಲ್ಲೇ ಎಷ್ಟು ಖುಷಿ ಆಗಿದ್ರೆ ನಾನು ಹೋದ್ಮೇಲೆ ಎಷ್ಟು ಎಕ್ಸ್ಪ್ರೆಸ್ ಮಾಡ್ಬೋದು ಗೆಸ್ ಮಾಡಿ.
ಏ ಎಕ್ಸ್ಪ್ರೆಸ್ ಮಾಡ್ತೀನಿ, ಕಾಲ್ ತೆಗಿ. ಕಾಲಲ್ಲ, ಸಾರಿ.
ಬರ್ತೀನಿ, ಅದಕ್ಕೆ ಬೇಜಾರಿಲ್ಲ. ಒಳ್ಳೆ ಬರ್ತನಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಾಗ್ತಿಲ್ಲ.
ಈಗ ನೋಡಿ ಮೇಲೆ ಏ ಆಕಾಶದಾಗ ಬಾನ ಬಿಡ್ತೀನಿ ನೋಡಿ ನಾವ ಅದ.
ಏಯ್ ರೊಟ್ಟಿ ಚೀಲ
ಏನು ಮಮ್ಮಿ? ರೊಟ್ಟಿ ಚೀಲ ಇರ್ಲಿ ಬಿಡು ಮಮ್ಮಿ,
ನೋಡ್, ಗಾಯ ಹೋಗುತ್ತಾನೆ ಇಡ್ತೀನಿ.
ರಾಖಿ ಕಟ್ಟಕಂತ ಬಂದು ಇಲ್ಲೇ ಫಿಕ್ಸ್ ಆಗಿ ಅನ್ನಕಂತ ನೋಡ್ರಿ.
ಹಾಗೆ ಇಟ್ ಕೈಯಾಗ ಕೊಟ್ಟು ಹಿಡ್ಕ ಚೀಲ.
ತಡೆಕ ಇನ್ನೊಂದ್ ರಾಖಿ ಹಬ್ಬ ಮುಗಿಸ್ಕೊಂಡು ಹೋಗ್ತಿದ್ದೆ.
ಬರ್ತೀನಿ. ಇದೇ ರಾಖಿ ಹಬ್ಬಕ್ಕೆ ಇಲ್ಲೇ ಇರ್ತನೆ
ಏನಿನ
ಮಮ್ಮಿ ಕರೆಗ
ಕೈಯಾಗ ಹಿಡ್ಕ ರೊಟ್ಟಿ ಚೀಲ.
ನೋಡುವ.
ಮತ್ತೆ ಯಾವಾಗ ಏನು
ನೋಡ್ರಿ ಹೊಂಟಾಳ
ಬಿಡು,
ತಗೊಂಡಿಲ್ಲೇನ?
ಅಕ್ಕ.
ತೀರಾ ಫ್ರೂಟ್ಸ್ ತಗೋಬೇಕಿತ್ತಲ್ಲ ದಾರ್ಯಾಗ, ನೀನೇ ಕೊಡ್ಸ್ಬೇಕ.
ಬೇಡ. ಹಾ
ಅಚ್ಚು ಮಾಡ್ತೀರಂತ ಮಮ್ಮಿಗೆ.
ಸಾರಿ ಮಮ್ಮಿ.
ಏ ಆತನೊಂದ್ ಕ್ಲಿಪ್ ತಗ, ಹಿಂಗ್ ತಗ, ತಮ್ಮನೇಲಿಗೆ ಹಾಕಕ್
ತೀರಾ ಫ್ರೂಟ್ಸ್ ಕೊಡ್ತೀರ
ಅಳಾಕುಂತಾನ ಆಡಾಕುಂತಾನ.
ಬೇಕಾಗತ್ತ. ಇಂತ ಯಾರು
ರೊಟ್ಟಿ ಬೀಳುತ್ತದ ಸಾಂಬಾರ್.
ಏ ಸಾಂಬಾರ್ ಗಿಂಬಾರ್ ಹಾಕಿದ್ದಪ್ಪ.
ಸ್ವಲ್ಪ ಹಂಗಿ ಹೊಸದೈತೆ ಅದ್ರಾಗ.
ಅಯ್ಯೋ ಹಂಗ ಮಾಡ್ಬೇಡ್ವಿ, ಇಲ್ಲೇ ಇಟ್ಕ ನಡ್ಬರ್ಕ. ಹ್ಞೂ ಆತು
ಹೊಟ್ಟಿಗೆ ಬಿಡ್ತೈತೆ ಅದು.
ಹುಷಾರು.
ನಮ್ ಕೃಷು ಅಳ್ತಾಳ ಹೊಂಟಾಗಂತ ಹೇಳಿ
ಬಿಡಿದಿಲ್ಲ.
ಇದು ಇಲ್ಲಿ ಇಡ್ಬೋದ?
ಅಕ್ಕಿನ ಕಡೆ ಮನಿ ಕರ್ಕೊಂಡ್ ಹೋಗ್ಯಾಳ್ರಿ ಅವ್ರ
ಕೆಳಗಿಡ
ಕೊಟ್ಬಿಡಿಲ್ಲ,
ಮಮ್ಮಿ.
ರೊಟ್ಟಿ ಕೊಟ್ಬಿಡ್ಲ
ಬ್ಯಾಡ ಬಿಡ, ರೊಟ್ಟಿ ಬ್ಯಾಡ, ನಡೀತಿ.
ಬಿಡ್ರಿ, ಬಿಡ್ಲಾ?
ಬಾಯ್ ಅಕ್ಕ. ಅಲ್ಲಿ ಮಟ್ಟ ಹಿಂಗ ಓಡೋದ್ ಹೋದ್ ತೋರ್ಸ್ನಿ, ಆಮೇಲೆ ಫೋನ್ ಕೊಡಕ್ ಓಡಿ ಬರ್ತನೆ.
ಬಾಯ್ ಮಮ್ಮಿ.
ಬಾಯ್ ಅಕ್ಕ.
ಏ ಕರಿತಾಳ.
ಏ ಫೋನ್ ಕೊಡು.
ಏ
ಅವಾಗ್ಲೇ ಕರೆದಿ ರೇಷು ರೇಷು ಅಂತ. Bye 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 bye, miss you all. ಹೋದ್ಮೇಲೆ ಇರ್ತೀನಿ ಸ್ಟೇಟಸ್. ಆಕೆ ರಿಯಾಕ್ಷನ್ ನೋಡು. ಈಕೆ ಎಲ್ಲಿ ಬೈತಂತೇಳಿ ಎಕ್ಸಾಕ್ಟ್ ಆಗಿಲ್ಲ, ಎಕ್ಸೈಟ್ ಆಗಿದ್ದಿಲ್ಲ ಫಸ್ಟ್. ಆಮೇಲೆ ಎಲ್ಲಿ ಬೈತಂತೇಳಿ ಅನನ್ಯವ ನಿಮ್ಮ ಮಮ್ಮಿ ಅಂತ ಲವ್ವ. ಅನನ್ಯ ಬರ್ತಾನ ಅನ್ಕೊಂಡು ಗೊತ್ತಿತ್ತಾ?
ನಾಳೆ ನಾಡ್ದು ಬರ್ತಾವ.
ನೋಡ್ರಿ ರಿಯಾಕ್ಷನ್ ನೋಡ್ರಿ, ಏನೇ ಇಲ್ಲ, ನೋ ಮೋರ್ ರಿಯಾಕ್ಷನ್ಸ್. ನೋಡ್ರಿ ಅಮೂಲ್ಯ ಫಸ್ಟ್ ಏನ್ ತಂದಿರ್ ತಿನ್ನಕಂತ ನೋಡ್ತಾಳ, ನಮ್ಮನ್ನಂತೂ ಮಾತಾಡ್ಸಲ್ಲ ಅಲ್ಲ ಅಮೂಲ್ಯ? ಅಮೂಲ್ಯ ಎಲ್ಲರೂ ಮಿಸ್ ಮಾಡ್ಕೊಳಕ್ ಕುಂತಿದ್ರು ನಿನ್ನ ಬ್ಲಾಗ್ನಾಗ.
ಯಾ ಬೈದೇ ಬೈತಾರ.
ಯಾ ಬೈದಿಲ್ಲ, ಮಿಸ್ ಮಾಡ್ಕೊಳ ಅವ್ರೊಬ್ಬಕ್ಕೆ ಬೈದಾಳ, ಇನ್ನೋಷ್ಟ್ರೆಲ್ಲ ಬರೇ ಬೈತಾರಂತ ಈಗಿನ ಬ್ಲಾಗ್ನಾಗ.
ಬೈದಾಳ.
ಅವಾಗ ಅಂದಿದ್ದವಲ್ಲ ಇರ ಮ್ಯಾನರ್ಸ್ ಇಲ್ಲ ಅಂತ ಹೇಳಿ, ಅವಾಗಿಂದ ಒಳ್ಳೆ ಬೈದಿಲ್ಲ, ಎಲ್ಲರೂ ಮಿಸ್ ಮಾಡ್ಕೊಳ.
ಬೈದಾಳ ನೋಡು, ಬೆರಿಕದಾರ ನೋಡ.
ನಿಮ್ಮಲ್ಲಿ ತಿನ್ನ ತಂದಿರೋದು ಯಾರು ಬೈಬೇಡಿ ಗೈಸ್ ಅಮೂಲ್ಯಗೆ.
ಬೈದ್ರೆ ನನ್ನ ಬ್ಲಾಗ್ನಾಗ ಬರಲ್ಲ ಅಷ್ಟೇ ಮೇನೆ.
ಖುಷಿ ಆಗಿತ್ತ ನಾ ಬಂದಿರೋದು? ಬ್ಯಾಗ್ ತಂದಿರೋದ್ ನೋಡ್ತಿದ್ರ ನೋಡ್ರಿ ಗೈಸ್ ಇವ್ರು. ಈಕಿಗೆ ಈ ಬ್ಯಾಗ್ ಅಂತ, ಆಕಿ ಆ ಬ್ಯಾಗ್ ಅಂತ ಅವೆಲ್ಲ ಸೆಲೆಕ್ಟ್ ಮಾಡ್ಕೊಂಬಿಟ್ಲ ಅಮೂಲ್ಯವ. ರೀ ತಿನ್ನಕ್ಕಿದ್ರ ಸಾಕು ಈಕಿಗೆ.
ಮಮ್ಮಿ.
ಗೈಸ್ ನೋಡ್ರಿ, ನಾನ್ ಬಂದಿನ ಅಂತೇಳಿ ನಮ್ ತಂಗಿ ಬಂದೇ ಬಿಟ್ಟಿದ್ದಾಳ. ಹಾಯ್ ಮಾಡು.
ಹಾಯ್.
ನೋಡಿರ್ತೀರ ನಮ್ ಬ್ಲಾಗ್ನಾಗ ಲಾಸ್ಟ್ ನಾ ಇಲ್ಲಿದ್ದಾಗ ಮಾಡಿರೋ ಬ್ಲಾಗ್ಸ್ನಾಗ ಎಲ್ಲ ಅದಾರ ಇವ್ರು. ಖುಷಿ ಆತ ನಾ ಬಂದಿದ್ದೆ.
ಅನ್ಎಕ್ಸ್ಪೆಕ್ಟೆಡ್. ನಾಳೆ ಹೋಗ್ತಿದ್ದೆ ಊರಿಗೆ.
ಪಾಪ ರೀ ಫೋನ್ ಮಾಡ್ತಿದ್ಲು ಬಾ ಬಾ ಅಂತೇಳಿ, ಇವತ್ ಬಂದಿನಿ, ಖುಷಿ ಅದ.
ಫುಲ್
ನೀನಮ್ಮಿ
ನಾನ್ ಖುಷಿ ಆಗೈತಿ ನಿಮ್ದು.
ಬಾ ಮಧು, ಇರ್ಲಿ ಬಾ. ನೋಡ್ರಿ ಅಣ್ಣ ನನ್ನ ಫ್ರೆಂಡ್ ಅವಾಗಲೇ ಮಾತಾಡ್ಸಕ್ ಬಂದ್ಬಿಟ್ಟಾಳ. ಮಧು ನೋಡ್ರಿ ಬಂದು ಮಾತಾಡ್ಸಿ ಹೊಂಟಿದಾಳ.
ಈಗ
ಈಗ ಇನ್ನೊಬ್ರು ಯಾಕನ ಕಾಣವಲ್ತ, ಇದು ಎಷ್ಟು ಬೆಳಗ್ ಬರಕತ್ತೈತಿ.
ನಾನ್ ದಿನ ಅನನ್ಯಂಗ್ ಕೇಳ್ದೆ ಕೇಳ್ದೆ ಯಾವಾಗ ಬರ್ತಾ ಯಾವಾಗ ಬರ್ತಾ.
ನಾ ಡಮ್ಮಿ ಆಗಿನಂತ ಗಾಯ್ಸ್. ಹೌದಾ? ನೀನ್ ಕೇಳ್ದೆನ? ನೀ ಫೋನ ಮಾಡ್ತಿದ್ಲ ಗಾಯ್ಸಿಗೆ. ನೋಡ್ರಿ ಜಗ್ಗು ಬಂದಿದ್ದಾನೆ, ಈಗ ಬಂದಿನಿ ಗಾಯ್ಸ್. ನೀ ಯಾವಾಗ ಬಂದಿ?
ಏ ಟಿವಿ ತಂದಾರ ಅವರು.
ಗೊತ್ತಾಯ್ತು.
ಕುಂದ್ರಿಸ್ಯಾರ ಆಗಲೇ.
ಅಯ್ಯ ಹಳೆ ಮ್ಯಾಟ್ರ ಅಲ್ಲೇ ಬಂದಿದ್ದೆ ಕಾಟಿಗೆ ಟಿವಿ ತಗೊಳಕ ಬಂದಿದ್ದ ಗೈಸ್ ಒಂದು ಡ್ರೆಸ್ ಅಂತ ಹೇಳಿ.
ಇಲ್ಲ, ಆಯ್ ಮಾಡು, ಆಯ್ ಮಾಡು ಮಾಮ.
ಹಾಯ್ ಅಂತ ಮಾಡ್ಲು.
ನಾವು ಮೀನು ಹಿಡ್ಕೊಂಬಂದೀವಿ.
ಯಾವ ಹಳದಾಗಿರೋ ಮೀನು ಇವು?
ಎಷ್ಟು ದೊಡ್ಡ ದೊಡ್ಡ ಹೋಗ್ಯಾವ.
ಏನ ಯಾವ ಹಳದಾಗಿರೋ ಮೀನು ಇದ್ದಂಗೆ ನಾವು ನೋಡ್ರಿ. ನನ್ನ ರೊಟೀನ್ಗೆ ಮತ್ತೆ ಮತ್ತೆ ವಾಪಸ್ ಬಂದೆ ಗೈಸ್. ನಿನ್ನೆ ಬಂದಮೇಲೆ ಅಮೂಲ್ಯ ಅವರ ರಿಯಾಕ್ಷನ್ ಸ್ವಲ್ಪ ಕಡಿಮೆ ಇತ್ತು ಗೈಸ್. ನಾ ಬಂದಿನಂತ ಖುಷಿನೇ ಆಗಿಲ್ಲ ಅವರು. ಅಲ್ಲ ಅಮೂಲ್ಯ, ತೋರಿಸ್ತೀನಿ ತಡ್ರಿ. ಏನಿಲ್ಲ, ಮಾರ್ನಿಂಗ್ ಸ್ವಲ್ಪ ಅಂದ್ರೆ ಇವತ್ತು ಚೇಂಜಸ್ ಇತ್ತು, ಸ್ವಲ್ಪ ಕೆಲಸ ಕಡಿಮೆ ಮಾಡಿದ್ದೆ, ಮೇಲೆ ಹತ್ತೋದು ಕೂಡ ಕಡಿಮೆ ಮಾಡಿದ್ದೀನಿ. ಇವತ್ತಿಂದ ಎಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಇರ್ಬೇಕಂತ ಅಂದ್ಕೊಂಡಿದ್ದೀನಿ. ಇವ್ರನ್ನ ತೋರಿಸ್ತೀನಿ ತಡ್ರಿ.
ದಕ್ಷಿಣ ಕಣ್ಣ ಏನ ನಿನ್ನ ಬಣ್ಣ, ಅಳದಂಗ ಚಿನ್ನ ಇದಿರನ್ನ ಕೋಲಾರದ
<laughs> ಜೋರಾಡ. ಜೋರಾಡ್ಲಿ ಅಮ್ಮು. ಅಮೂಲ್ಯ
ಸಾಕುಡ್ದಾತ.
ಹಾಯ್ ಮಾಡು. Welcome back to my YouTube channel.
hi hi ಎಲ್ಲರಿಗೂ ನಮಸ್ತೆ, welcome back to my YouTube channel.
Thank you ಹೇಳ ಜೋರ.
ಇವತ್ತಿನ ವಿಡಿಯೋ ಏನಪ್ಪ
ಏ ಅದಲ್ಲ ಬಿಡೆ, ನೀನು ಹಂಗಲ್ಲ, ನೀನು ಮತ್ತೆ ವಾಪಸ್ ಬಂದಿಯಲ್ಲ, ನೀನು ಇಷ್ಟು ದಿನ ಬ್ಲಾಗ್ನಾಗ ಇದ್ದಿದ್ದಿಲ್ಲಲ್ಲ, ನಾನು ನಿನಗೆ welcome back ಹೇಳಿದ್ದೆ.
welcome back to ಅನ್ಯ ಅದು ಒಳದಂಗ ಚಿನ್ನ.
thank you ಹೇಳ್ಬೇಕು. ಏ ಅಮ್ಮಿ, thank you ಹೇಳ.
Thank you.
Ananya welcome.
ಅಲ್ಲಿ ಒಳದಂಗ ಚಿನ್ನ ಏನಾಯ್ತು ನನ್ನ
Thank you.
ನಾನು ಇಷ್ಟು ಎಲ್ಲರೂ ನಿಮ್ಮ ಅನನ್ಯ ತೋರಿಸ್ರಿ, ಅಮೂಲ್ಯನ್ ತೋರಿಸ್ರಿ, ಅಮೂಲ್ಯನ್ ಫ್ಯಾನ್ ಅನನ್ಯನ್ ಫ್ಯಾನ್ ಮೆಸೇಜ್ ಮಾಡಕಂತಿದ್ರವು. Thank you ಹೇಳ ಎಲ್ಲರಿಗೂ.
ಎಲ್ಲ ನಾಟಕ.
ಅನು ಮಾತಾಡು.
Thank you all my followers and subscribers.
subscriber. ಇನ್ನು ನೀವು ಡ್ಯಾನ್ಸ್ ವಿಡಿಯೋ ಬಿಡ್ರಿ ಅನನ್ಯ ಅವರೇ, ಡ್ಯಾನ್ಸ್ ವಿಡಿಯೋ
ನಾನಂತೂ ನಿಮ್ ಜೊತೆ ಮಾತನಾಡೋದಿಲ್ಲ.
Dance video ಮಾಡ್ಸ ಟೈಮ್ ಇಲ್ಲ.
ಬಿಡ್ಬೇಕಾ? ಮಾಡ್ತೀಯ. ಇನ್ನೂ ಒಂದು ಏನಪ್ಪ ಅಂತಂದ್ರೆ ಅನನ್ಯ ನಾನು ಊರಿಗೆ ಹೋದಾಗ ಒಂದು ಕೆಲಸ ಮಾಡ್ಯಾಳ ನೋಡ್ರಿ. ಏನು ತೋರ್ಸ್ ಬಾ ಈ ಕಡೆ, ನಾನು ಕೂಡ ಬೈಸ್ಕೊಂಡಳ್ರಿ ಗೈಸ್. ಏನು ತೋರ್ಸ್ ಬಾ, ಇರ್ಲಿ.
ಮುಖಬಟ್ಟು
ಮುಖಪಟ್ಟು ಅಂತ ಮೂಗ್ಬಟ್ಟು ಚುಚಿಸ್ಕೊಂಡ ನೋಡ್ರಿ ಮಾರೇ ಹೋಗಂಡಂಗ.
ಮಾರವ ಮಾರಪ್ಪ
ಅಮ್ಮು ಒಂದು ಸಾಂಗ್ ಇಡಮ್ಮ,
ಒಳದಂಗ ಚಿನ್ನ.
ಜೋರಾಡು.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿ ಬಿಡುಕಿ, ನಿಂತಾಳ ಗಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ಹಂಗಿದಿರನ್ನ ಕೋಲಾರದರೀಗ
ಕಾಲೇಜ್ ಕೋಲಾರದ ಮೀನಾ
ಕೋಲಾರದ ಮೀನ
ಮುತ್ತಿನೊಳಗ
ಮತ್ತ ಮಾಡಿಸಿ ಕವಿತಾಳ ನನ್ನ ಇದೇ ಬರಲ್ಲ.
ಅಷ್ಟೇನಾ? ಅಲ್ಲ ಮುಲ್ಲೆ, ಇಂಥ ಸಾಂಗ್ ಕಲಿತಾರ ಯಾರಾದ್ರೂ? ದೇವ್ರ ಸಾಂಗ್, ಭಕ್ತಿಗೀತೆ ಇಂಥವು ಕಲ್ಕೋಬೇಕು.
ಜೈ ಹನುಮಾನ
ಜೈ ಹನುಮಾನ ಜ್ಞಾನ ಗುಣ ಸಾಗರ ಜೈ
ನೆಕ್ಸ್ಟ್ ಕಲ್ಕಂಡ್ ಹಾಡ. ಆ
ಜೈ ಕಪೀಸ್ ಉಜಾಗರ
ಕಪೀಸ.
ಅಂಜನಿ ಪುತ್ರ ಪವನ ಸುತನಾಮ. ಗೈಸ್, ನಾವು ಅವಾಗ ಸ್ಕೂಲ್ ಟೈಮ್ನಾಗ ಪ್ರಾಕ್ಟೀಸ್ ಮಾಡಿದ್ನಿ, ಅದಕ್ಕೆ ಸ್ವಲ್ಪ ಒಂದು ಲಿರಿಕ್ ನೆನಪೈತಿ, ಹನುಮಾನ್ ಚಾಲೀಸ. ಅನನ್ಯ, ಅಮೂಲ್ಯ, ನಿಮ್ಮಿಬ್ಬರಿಗೊಂದು ಕ್ವಶನ್. ನಾ ಊರಿಗೆ ಹೋದಾಗ ನನ್ನ ಮಿಸ್ ಮಾಡ್ಕೊಂಡ್ರೆ?
ನಾನು
ನೀನಂತ ಅನ್ಸವಲ್ಲಿ ನನಗೆ.
ನಾ ಮಿಸ್ ಮಾಡ್ಕೊಂಡಿನಿ ಕರಕ.
ಮಾಡ್ಕೊಂಡೆ? ಹಾ.
ಕರ್ರೆ ಅಂದ್ರ.
ಎದೆದಕ್ ಮಿಸ್ ಮಾಡ್ಕೊಂಡೆವ?
ನಾನಾ?
ನಾನು ಎದಕ್ಕೆ ಮಿಸ್ ಮಾಡ್ತೀನಿ ಹೇಳ? ನೀನ್ ಚಿಕನ್ ಮಾಡ್ತಿದ್ದೆಲ್ಲ, ಉಂಡು ಮಕ್ಕ ಮಕ್ಕ ಅನ್ಕೊಂಡಿದ್ನವ.
ನಾನು ಎಷ್ಟು ದಿನ ಆತು ಚಿಕ್ಕ ಅವಾಗ ಕಟ್ಟಿಗಿದ್ದಾಗ ತಿಂದ್ರ.
<laughs> ನೀನು ಚಿಕನ್ ಸಲುವಾಗಿ ಅಷ್ಟೇ ಮಿಸ್ ಮಾಡ್ಕೊಂಡ್ರೆ ಚಿಕನ್?
ಚಿಕನ್ ಸಲುವಾಗಿ ಅಂತೇನಲ್ಲ, ಅದಕ್ಕನ ಆತು. ನಮ್ಮ ಮಮ್ಮಿ ಇದ್ರ ಕೇರ್ ಮಾಡ್ತಿದ್ಲು.
ಇವ್ರು ಮಾಡ್ತಾರಲ್ಲ.
ತಲ್ಲಿ ಮಾಡ್ತಾರ, ತಲ್ಲಿ ಬಾಚಾಕ ಬರ್ತಿದ್ಲು.
ಹಾ, ಅಂದ್ರ ಬೆಳಿಗ್ಗೆ ತಲೆ ಬಚ್ಚಿಸ್ಕೊಂಡಂದ್ರ ಬೇರೆಯವ್ರ ಮನೆಗೆ ಹೋಗ್ತಿದ್ರಿ.
ಮನೆಗೆ ಹೋಗ್ಬೇಕು.
ಅದಕ್ಕ. ಮತ್ತೆ ಅಮ್ಮು, ನಿನಗ?
ಏನಿಲ್ಲ, ಅಷ್ಟೇ ನಂದು.
ಹೇಳ ಹೇಳ, ನೆನಪು ಮಾಡ್ಕೆ.
ನಂಗೆ ಮಿಸ್ ಮಾಡ್ಕೊಂಡಿಲ್ಲ ಕೃಷಿ.
ನೆನಪು ಮಾಡ್ಕೊಂಡ್.
ನನಗ ನೀನು ಮಿಸ್ ಆಗಿಲ್ಲ, ಕೃಷಿ ಮಿಸ್ ಆಗ್ಯಾಳ.
ನಾನು ಒಟ್ಟ ಮಿಸ್ ಮಾಡ್ಕೊಂಡೆ ಯಾಕಂದ್ರೆ ನಾನು ಅಲ್ಲೇ ಇದ್ಬಿಟ್ರೆ ನಡೀತ, ಲೈಫ್ ಲಾಂಗ್ ಅಲ್ಲೇ ಇರಲ್ಲ. ಒಬ್ಬಾಕಿ ಇಲ್ಲೇ ಇರ್ತೀಯ, ಒಟ್ಟ ಬರಬಾರ್ದು, ಮಮ್ಮಿ ಅನ್ಬಾರ್ದು.
ಅಂತನವ.
ಮಮ್ಮಿ. ಅನನ್ಯ, ನೀನು ಅಷ್ಟೇನಾ?
ಇಲ್ಲ.
ಹಂಗ ಒಂದೊಂದೊಂದಕ್ಕೊಂದೊಂದು ನೆನಪು ಅದಕ್ಕೊಮ್ಮೆ ಮಿಸ್ ಮಾಡ್ಕೊಂಡೆ.
ಅನನ್ಯತಲ್ಲ.
ಅಮೂಲ್ಯ ಆಯ್ತಲ್ಲ.
ಇದು ಅನನ್ಯತಲ್ಲ, ಬ್ಯಾಟ್ರಿ ಮೊನ್ನೆ ಅಮ್ಮ ಇದಕ್ಕೆ ಕೊಂಟಾಳ ರಾತ್ರಿ ಆ ಕಡೆಗೆ ವಾಶ್ರೂಮಿಗಂತ.
ಟಾಯ್ಲೆಟ್ ಗಂಟ.
ಇದು
ಮಮ್ಮಿ, ನನಗೆ ಗೊತ್ತಿಲ್ಲ, ಮೂರನೇ ನಾನು ಹೇಳ್ ನಾನು ನಾನು
ನಾನು ನಾನು
ಏ, ಅಮೂಲ್ಯ ಹೇಳ್ತಾಳಂತ ಬಿಡೆ.
ಅದು ನಾನು
ನಾನು ಆಗ ತಡಕ ಇದು ಅಮ್ಮ ವಾಶ್ರೂಮಿಗೆ ಹೊಂಟಿದ್ಲ, ಅದಕ್ಕೆ ಈಕಿ ಬ್ಯಾಟ್ರಿ ಯಾರು ತಗೊಂಡಾರ ಅಂದ್ರ ಮೂರನೇ ಕ್ಲಾಸ್ ಗಂಧರ್ವ ತಗೊಂಡಾನ ಅಂತ ಹೇಳಕೊಂತೋಟ.
ಅಮ್ಮು ಹೇಳ್ತಾಳಂತ ಬಿಡ. ಯಾಕ, ನಿದ್ದೆ ಗಂಡಾಗ?
ಅದು ನೈಟ್
ಮೂರನೇ ಕ್ಲಾಸ್ ಗಂಧರ್ವ ತಗೊಂಡ ನೋಡದ್ದೆ ಅನ್ನೋ ಕುಂತ್ಬಿಟ್ಟ.
ರಾತ್ರಿ ನಾನು ಚುಕ್ಕಡದ ನೋಡಿ ಹಂಗ ನನ್
ನೀನು ಬರೀ ಆ ನಿದ್ದೆ ಕಣ್ಣಾಗ ಹೇಳಿ ಎಲ್ಲ, ಇರ್ಲಿ ಬಿಡು.
ತೆಲುಗು ಕೆಳಗಿಟ್ಟು ಮಕ್ಕಂಡು.
ಅಲ್ಲ ಅಮೂಲ್, ನೀನು ಎಷ್ಟೆಷ್ಟು ಸಲ ನಿದ್ದೆ ಕಣ್ಣಾಗ ಮಾತಾಡ್ತಿರ್ ಚಿಜ್ಜಿ. ಓಕೆ, ಹೋಮ್ವರ್ಕ್ ಮಾಡ್ರಿ ಇವಾಗ.
ಮಮ್ಮಿ, ಇವತ್ತು ಊಟಕ್ಕೆ ಏನ್ ಮಾಡ್ತಿ? ಮಮ್ಮಿ, ಮ್ಯಾಗಿ ಮಾಡ್ತೆ.
ಹ್ಞೂ, ಇಲ್ಲಿ ವ್ಲಾಗ್ನಾಗ ಹ್ಞೂ ಅಂದ್ಬಿಡ್ತೀನಿ. ಹ್ಞೂ, ಮಾಡಲ್ಲ.
ನಾ ಫ್ರೆಂಡ್ಸ್
ಸಾವಿರ ಚಿಕ್ಕ ಮತ್ತಲ್ಲ ನಮಗೆ ಬಾಟಲ್ ಕೊಡ್ತಾರೆ.
ಇಲ್ವ?
ಮೇಲೆ.
ಫ್ರೆಂಡ್ಸ್, ನಾನು ನಿಮಗೆ ಮ್ಯಾಗಿ ರೆಸಿಪಿ ಹೇಳಿಕೊಡ್ತೀನಿ ಅನ್ನಲ್ಲ ಫ್ರೆಂಡ್ಸ್. ನಮ್ಮ ಮಮ್ಮಿ ಊರಿಗೆ ಹೋಗಿದ್ದಕ್ಕೆ ನಾನು ಹೇಳೋಕ್ಕಾಗಲಿಲ್ಲ. ಸೊ ಬಟ್ ನಾನು ಸಂಡೇ ಹೇಳ್ತೀನಿ friends.
Okay friends, Sunday recipe ಹೇಳ್ತಾಳಂತ guys, vlog ಮಾಡ್ತೀವಿ.
ನಮ್ಮ ಮಮ್ಮಿ ಏನಾರ ಮಾಡಿದಂದ್ರೆ ನಾ ಮಾಡಲ್ಲ ಫ್ರೆಂಡ್ಸ್.
ನೋಡ್ರಿ, ಇಬ್ರು ಈಗ ನನ್ನ ಕಡೆ ಫೋರ್ಸ್ ಮಾಡಿ ನೆಟ್ ಆನ್ ಮಾಡಿಸ್ಕೊಂಡಾರ. ಹಿಂಗಿದ್ರೆ ಖುಷಿ ಇರ್ತಾವಳ್ರಿ ಅಮೂಲ್ಯ, ಎಕ್ಸ್ಪೆಷಲಿ ಅಮೂಲ್ಯ.
ಸ್ಲೋ ಆಯ್ತಲ್ಲ ಮಮ್ಮಿ?
ಸೌಂಡ್ ಕಮ್ಮಿ ಇಡ್ರಿ. ಇವ್ರು ಯಾವಾಗ ಗುದ್ದಾಡ್ತಾರ, ಯಾವಾಗ ಒಂದಾಗಿರ್ತಾರ, ಯಾವಾಗ ದೂರ ಆಗ್ತಾರ ದೇವ್ರಿಗೆ ಗೊತ್ತು ಗೈಸ್. ಅಮೂಲ್ಯ ಅಂದ್ರೆ ಜಗಳ ಗಂಟಿ. ಯೂಟ್ಯೂಬ್ ಪ್ಲೇ ಮಾಡ್ಯಾರ ನೋಡ್ರಿ, ಸ್ವಲ್ಪ ಬರ್ದಾರ ಅಷ್ಟೇ ಗೈಸ್. ನೋಡ್ರಿ ಗಿಲ್ಲಿದೊಂದು, ಗಿಲ್ಲಿ ನಮಗ್ ಫೇವ್ರೇಟ್ ರೀ ಇದ್ರೊಳಗ ಬಿಗ್ ಬಾಸ್ ಒಳಗ. ಈಗೀಗ ನಾಳೆ ರೀಲ್ ಮಾಡಂತೇಳಿನಿ ಇದಕ್ಕ. ಈಗ ನೋಡ್ರಿ ಮಾಡಂದ್ರ ನೂರ್ ಮಾತಾಡಿ ಅಲ್ಲೇ ಕುಂತೈತಿ. ಅಲ್ಲ ಅಮೂಲ್ಯ, ನಿನ್ನೇನ್ ಬ್ಯಾಡ ಅಂದಿತ್ತ ಅಮೂಲ್ಯ, ಮಾಡಿದ್ರ ಐತಿಲ್ಲ. ಹಾ ಅಮ್ಮು, ಸೆಟ್ಗಣದ ಯಾಕವ ಮತ್ತೆ? ಇಬ್ರು ಮಾಡ್ರಿ ಇಬ್ರು ಮಾಡಂತ್ರಿ ಅಂತಾನೆ ಹೇಳೀನಿ. ಆದ್ರನ ಸೆಟ್ಕೊಂಡು ನಿನಗ ಆಕಿಗಾದ್ರ ಡ್ಯಾನ್ಸ್ ಬರತ್.
30 ಸೆಕೆಂಡ್ ನೋಡಿ, ಒಳ ಮುಳ ಚೌಕ. ಅದನ್ನ ಇದು ನೆಕ್ಸ್ಟ್ ಬರ್ತೈತಲ್ಲ, 30 ಸೆಕೆಂಡ್ 30 ಸೆಕೆಂಡ್.
ಎಷ್ಟು ಹೊಟ್ಟೆ ಕಿಚ್ಚೈತ್ ನೋಡ್ರಿ ಅದು ಮೊಟ್ಟೆ ಕೋಳಿ.